ಎಲ್ಲ ದರ್ಶನ್ ಅಭಿಮಾನಿಗಳಿಗೂ ನನ್ನ ಹೃದಯಪೂರ್ವಕವಾದಂತಹ ಧನ್ಯವಾದಗಳು. ನನಗೆ ಯಾವೊಬ್ಬ ದರ್ಶನ್ ಅಭಿಮಾನಿಯೂ ಸಹ ಕೆಟ್ಟ ಕೆಟ್ಟದಾಗಿ ಬೈಲಿಲ್ಲ, ಕೆಟ್ಟ ಕೆಟ್ಟದಾಗಿ ನಿಂದಿಸ್ಲಿಲ್ಲ, ಕೆಟ್ಟ ಕೆಟ್ಟದಾಗಿ ಕಾಮೆಂಟ್ ಮಾಡಲಿಲ್ಲ. ಆದರೆ ಬೇರೆ ಬೇರೆ ಚಿತ್ರನಟರ ಫೋಟೋಗಳನ್ನು ಬಳಸಿಕೊಂಡು ನಕಲಿ ಖಾತೆಗಳನ್ನು ಸೃಷ್ಟಿ ಮಾಡಿಕೊಂಡು ಈ ನಕಲಿ ಅಭಿಮಾನಿಗಳಿದಾರಲ್ಲ, ಈ ನಕಲಿ ಅಭಿಮಾನಿಗಳೇ ತಮ್ಮ ಮನೆಯಲ್ಲಿರುವಂತಹ ತಮ್ಮ ತಾಯಿಯವರನ್ನ ನೆನಪಿಸಿಕೊಂಡು, ತಮ್ಮ ಮನೆಯಲ್ಲಿರುವಂತಹ ಅಕ್ಕ ತಂಗಿಯರನ್ನ ನೆನಪಿಸಿಕೊಂಡು, ತುಂಬಾ ತುಂಬಾ ಪ್ರೀತಿಯಿಂದ ತಮ್ಮ ಮನೆಯಲ್ಲಿರುವಂತಹ ಹೆಣ್ಣು ಮಕ್ಕಳನ್ನೆಲ್ಲ ನೆನಪಿಸಿಕೊಂಡು ನನ್ನ ಮನೆಯಲ್ಲಿರುವಂತಹ ಹೆಣ್ಣು ಮಕ್ಕಳ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಬೈದ್ರು. ನಿಮಗೂ ಸಹ ನನ್ನ ಹೃದಯಪೂರ್ವಕವಾದಂತಹ ಧನ್ಯವಾದಗಳು. ಕಾರಣ, ನೀವು ನೆನಪಿಸಿಕೊಂಡಂತಹದ್ದು ನಿಮ್ಮ ನಿಮ್ಮ ಮನೆಯಲ್ಲಿರುವಂತಹ ನಿಮ್ಮ ಅಕ್ಕ ತಂಗಿಯರನ್ನೇ, ಹಾಗೆ ನಿಮ್ಮ ತಾಯಿಯನ್ನೇ. ಈ ನಕಲಿ ಅಭಿಮಾನಿಗಳಿದಾರಲ್ಲ, ಈ ನಕಲಿ ಅಭಿಮಾನಿಗಳು ಯಾವ ರೀತಿಯಾಗಿ ಅಂದ್ರೆ, ಈ ನಕಲಿ ಅಭಿಮಾನಿಗಳು ತಿನ್ನೋದೇ ಗಲೀಜು. ಏನೇಳಿ, ತಿನ್ನೋದೇ ಗಲೀಜು. ಇವರು ಮಾತ್ರ ಹೊಟ್ಟೆ ತುಂಬ ಬಾಯಿ ತುಂಬ ಗಲೀಜನ್ನು ತಿಂದು ಹೊಟ್ಟೆಯನ್ನು ತುಂಬಿಸಿಕೊಂಡು ಗಲೀಜು ತುಂಬಿದಂತಹ ಬಾಯಿಯಿಂದಲೇ ಹೇಳ್ತಾರೆ, ನೋಡಿ ಅವನು ನೋಡಿ ಅವನು ಗಲೀಜು ತಿಂತಾ ಇದ್ದಾನೆ ನೋಡ್ರಿ, ಎಷ್ಟು ಅಸಹ್ಯ, ಎಷ್ಟು ಅಸಹ್ಯವಾಗಿ ಗಲೀಜನ್ನ ತಿಂತಾ ಇದ್ದಾನೆ ನೋಡಿ ಅಂತ ಮತ್ತೊಬ್ಬರನ್ನ ಟೀಕೆ ಮಾಡ್ತಾರೆ, ಮತ್ತೊಬ್ಬರ ಬಗ್ಗೆ ಮಾತನಾಡ್ತಾರೆ. ಇವ್ರು ತಿನ್ನೋದೇ ಗಲೀಜು, ಇವ್ರು ಗಲೀಜನ್ನ ತಿಂದು ಮತ್ತೊಬ್ಬರಿಗೆ ಪಾಠವನ್ನ ಹೇಳ್ತಾರೆ, ಬುದ್ಧಿ ಮಾತುಗಳನ್ನ ಹೇಳ್ತಾರೆ. ನಡೆದಂತಹದ್ದು ಇಷ್ಟೇ ಕಣ್ರಿ. ನಮ್ಮ ಕಾಂಗ್ರೆಸ್ಸಿನ ಮಾಜಿ ಸಂಸದೆಯಾಗಿರುವಂತಹ, ಕನ್ನಡದಲ್ಲಿ ಮೋಹಕ ತಾರೆ ಅಂತೆಲ್ಲ ಕರೆಸಿಕೊಂಡಿರುವಂತಹ ನಟಿ ರಮ್ಯಾ ಅವರು ದರ್ಶನ್ ಅಭಿಮಾನಿಗಳ ಬಗ್ಗೆ ಕೆಲವೊಂದಷ್ಟು ಮಾತುಗಳನ್ನ ಆಡಿದ್ರು. ಹಾಗೆ ಪ್ರಥಮ ವಿಚಾರವಾಗಿ ನಿಮ್ಗೆಲ್ಲ ಗೊತ್ತಿರಲೇಬೇಕು, ಸ್ಟೇಷನ್ಗೆಲ್ಲ ಹೋಯ್ತು, ಒಂದಷ್ಟು ಜನ ಆ ಏನದು ಪೊಲೀಸ್ನವರೆಲ್ಲ ಒಳಗಡೆಗೆ ಹಾಕೊಂಡ್ರು, ಏನೇನೋ ನಡೀತು, ದೊಡ್ಡ ದೊಡ್ಡ ವಿಚಾರವಾಗಿ ಗಲಾಟೆ ಎಲ್ಲ ನಡೀತು. ರಮ್ಯಾ ಹಾಗೆ ಪ್ರಥಮ್ ಯಾವ ವಿಷಯಗಳನ್ನು ಅಭಿಮಾನಿಗಳಿಗೆ ತಿಳಿಸಿ ಹೇಳಿದ್ರು ಅದೇ ವಿಷಯಗಳನ್ನ, ಅವ್ರು ಏನ್ ಹೇಳಿದ್ರು ಅದೇ ವಿಷಯಗಳನ್ನ ನಾನು ಸಹ ಅಭಿಮಾನಿಗಳಿಗೆ ತಿಳಿಸಿ ಹೇಳಿದೆ. ನಾನು ನನ್ನದೇ ಆದಂತಹ ರೀತಿಯಲ್ಲಿ ಶಾಂತ ಸ್ವಭಾವದಿಂದ ಒಳ್ಳೆಯ ಒಳ್ಳೆಯ ಮಾತುಗಳಿಂದ ಅಭಿಮಾನಿಗಳಿಗೆ ಹೇಳಿದೆ. ಅಭಿಮಾನಿಗಳು ನನಗೆ ಬೈಲಿಲ್ಲ, ಅವ್ರ ಅರ್ಥವನ್ನ ಮಾಡಿಕೊಂಡ್ರು. ನಾನು ಯಾವುದೇ ರೀತಿಯಾದಂತಹ ದುರುದ್ದೇಶವನ್ನ ಇಟ್ಕೊಂಡಿರ್ಲಿಲ್ಲ, ಒಂದು ಒಳ್ಳೆಯ ಉದ್ದೇಶವನ್ನ ಇಟ್ಕೊಂಡು ಅಭಿಮಾನಿಗಳಿಗೆ ನೀವುಗಳು ಮಾಡ್ತಾ ಇರುವಂತಹ ತಪ್ಪುಗಳೇನು, ಯಾವ್ಯಾವ ರೀತಿಯಾದಂತಹ ತಪ್ಪುಗಳನ್ನ ಮಾಡ್ಕೊಳ್ತಾ ಇದ್ದೀರಾ, ಅಭಿಮಾನ ಅನ್ನೋದಿರ್ಬೇಕು. ನಿಮ್ಮ ಅತಿಯಾದಂತಹ ಅಭಿ ಅತಿಯಾದಂತಹ ಅಭಿಮಾನದಿಂದ ಮತ್ತೊಬ್ಬರಿಗೆ ತೊಂದರೆ ಆಗ್ಬಾರ್ದು. ದಯಮಾಡಿ ಈ ರೀತಿಯಾಗೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ವರ್ತಿಸ್ಬೇಡಿ. ಹಾಗೆ ವೈಯಕ್ತಿಕವಾಗಿ ಮತ್ತೊಬ್ಬರನ್ನ ನಿಂದನೆಯನ್ನ ಮಾಡೋದಕ್ಕೆ ಹೋಗ್ಬೇಡಿ, ಅರ್ಥವನ್ನ ಮಾಡ್ಕೊಳ್ಳಿ. ಈ ರೀತಿಯಾಗಿ ಒಳ್ಳೆ ಒಳ್ಳೆ ಮಾತುಗಳಿಂದ ನಾನು ದರ್ಶನ್ ಅಭಿಮಾನಿಗಳಿಗೆ ಕೆಲವೊಂದಷ್ಟು ವಿಷಯಗಳನ್ನ ತಿಳಿಸ್ದೆ. ಅರ್ಥ ಮಾಡ್ಕೊಂಡ್ರು ದರ್ಶನ್ ಅಭಿಮಾನಿಗಳು, ಸರಿ ಅಂತ ಹೇಳಿದ್ರು. ಕೆಲವೊಂದಷ್ಟು ಜನ ನೀವು ಹೇಳ್ತಾ ಇರೋಂಥ ಸರಿಯಾಗಿದೆ, ಅಭಿಮಾನಿಗಳು ಬದಲಾಗಬೇಕು ಅಂತ ತುಂಬಾ ತುಂಬಾ ಜನ ಹೇಳಿದ್ರು. ನನ್ ಕೆಟ್ಟದಾಗಿ ಯಾರು ಮಾತನಾಡ್ಲಿಲ್ಲ. ಅದೇ ತಕ್ಕಾಗಿ ನೀವು ಹೇಳಿದಂತಹ ವಿಷಯವನ್ನೇ ನಾನು ನನ್ನದೇ ಆದಂತಹ ರೀತಿಯಲ್ಲಿ ಹೇಳಿದೆ. ಒಂದು ವಿಷಯವನ್ನು ಅರ್ಥವನ್ನ ಮಾಡ್ಕೊಳ್ಳಿ. ನಾವು ಕೆಲವೊಂದಷ್ಟು ವಿಷಯಗಳನ್ನ ಯಾವ ರೀತಿಯಾಗಿ ಬೇರೆಯವ್ರಿಗೆ ಹೇಳ್ತೀವಿ ಅದರ ಮೇಲೆ ಅದರ ಪರಿಣಾಮಗಳಿರ್ತವೆ. ನೀವುಗಳು ಮಾಡಿದ್ದೇನು, ಸರಿಯಾದಂತಹ ಸಮಯವನ್ನು ಆಯ್ಕೆಯನ್ನ ಮಾಡಿಕೊಳ್ಳಿಲ್ಲ. ನೀವು ದರ್ಶನ್ ಅಭಿಮಾನಿಗಳನ್ನ ಟ್ರಿಗರ್ ಮಾಡುವಂತಹ ಕೆಲಸವನ್ನ ಮಾಡಿದ್ರಿ. ಅದೇತಕ್ಕಾಗಿ ಟ್ರಿಗರ್ ಮಾಡುವಂತಹ ಕೆಲಸವನ್ನ ಮಾಡಿದ್ರು ಅದು ನೀವುಗಳೇ ಇರಬೇಕು. ಅದೇನು ರಾಜಕೀಯ ಉದ್ದೇಶನ ಅಥವಾ ವೈಯಕ್ತಿಕ ಉದ್ದೇಶನ ಅಥವಾ ಪ್ರಚಾರದ ಹುಚ್ಚ, ನಿಮ್ಮನ್ನ ನೀವೇ ಪ್ರಶ್ನೆಯನ್ನ ಮಾಡ್ಕೊಳ್ಳಿ. ನೀವುಗಳು ಮಾಡಿದ್ದು ದರ್ಶನ್ ಅಭಿಮಾನಿಗಳನ್ನ ಬೇಡದಾದಂತಹ ಸಮಯದಲ್ಲಿ ಬಂದು ನ್ಯಾಯಾಲಯದಲ್ಲಿ ನಡೀತಾ ಇರಬೇಕಾದ್ರೆ ಅದು ದರ್ಶನ್ ಬೇಲ್ ಮೇಲೆ ಹೊರಗಡೆ ಇರುವಂತಹ ಸಮಯದಲ್ಲೇ ಬಂದು ದರ್ಶನ್ ವಿಚಾರವನ್ನ ತೆಗೆದುಕೊಂಡು ಅಭಿಮಾನಿಗಳನ್ನ ಟ್ರಿಗರ್ ಮಾಡುವಂತಹ ಕೆಲಸವನ್ನ ಮಾಡಿದ್ರಿ. ಅಭಿಮಾನಿಗಳು ರೊಚ್ಚಿಗೆದ್ರು. ಒಂದು ಮಾತನ್ನ ಹೇಳೋದಕ್ಕೆ ಇಷ್ಟವನ್ನ ಪಡ್ತೀನಿ ಕೇಳಿ. ನಾನು ಅಭಿಮಾನಿಗಳಿಗೆ ಹೇಳ್ದೆ, ನೋಡ್ರಪ್ಪ ಈ ರೀತಿಯಾಗೆಲ್ಲ ಮಾಡೋದಕ್ಕೆ ಹೋಗ್ಬೇಡಿ, ನಿಮ್ಮಿಂದನೇ ಬೇಲ್ ವಿಚಾರವಾಗೂ ತೊಂದರೆ ಆಗ್ತಾ ಇರೋದು, ಕೆಲವೊಂದಷ್ಟು ಸೂಕ್ಷ್ಮವಾದಂತಹ ವಿಷಯಗಳನ್ನ ಕೋರ್ಟ್ ನೋಡ್ತಾ ಇರುತ್ತೆ. ನೀವು ನೀವು ಅಭಿಮಾನಿಗಳು, ದರ್ಶನ್ ಅಭಿಮಾನಿಗಳು ಸಮಾಜದ ಮೇಲೆ ಯಾವ ಯಾವ ರೀತಿಯಾದಂತಹ ಪರಿಣಾಮವನ್ನ ಬೀರ್ತಾ ಇದ್ದಾರೆ ಇವನ್ನೆಲ್ಲ ನೋಡ್ತಾ ಇರುತ್ತೆ. ದರ್ಶನ್ ಜೈಲ್ನಲ್ಲಿದ್ದಾಗ ಸಿಗರೇಟ್ ಸೇದ್ತಾ ಇರುವಂತಹ ಒಂದು ಫೋಟೋ ಇಟ್ಕೊಂಡು ದರ್ಶನ್ ಅಭಿಮಾನಿಗಳು ಬಾಸ್ ಜೈಲ್ನಲ್ಲಿದ್ರು ಸಿಂಹನೇ, ನಾಡಿನಲ್ಲಿದ್ರು ಹೊರಗಡೆ ಇದ್ರು ಸಿಂಹನೇ ಹಾಕೊಂಡು ಸ್ಟೇಟಸ್ ಎಲ್ಲ ಹಾಕೊಂಡು ಮಾಡುದು. ಇವೆಲ್ಲ ಕಾನೂನು ಯಾವ ರೀತಿಯಾಗಿ ತೆಗೆದುಕೊಳ್ಳುತ್ತೆ ಅಂತ ಗೊತ್ತಿರುತ್ತೆ. ಈ ವಿಚಾರಗಳನ್ನೆಲ್ಲ ಹೇಳ್ತೇವೆ. ಅವನು ಯಾರೋ ಅಭಿಮಾನಿ ಅಂತೆ, ಪುಣ್ಯಾತ್ಮ ಯಾರು ಅಂತ ಗೊತ್ತಿಲ್ಲ ನನಗೆ. ವಿಡಿಯೋ ಕಾಲಿಂಗಲ್ಲಿ ಮಾತಾಡ್ದ ತಾನೆ, ಅದನ್ನ ಸುಮ್ಮನೆ ಇರ್ಬೇಕು ತಾನೆ. ಓ, ನಾನು ದರ್ಶನ್ ಜೊತೆ ಮಾತಾಡ್ಬಿಟ್ಟಿದ್ದೀನಿ ಅನ್ನುವಂತಹ ಹೆಮ್ಮೆ ಏನೋ ಒಂದು ಬಿಟ್ಟ ಹೊರಗಡಿಕೆ ಬಿತ್ತ ಹೊಡ್ತಾ. ಈಗ ನಿನ್ನೆ ಯಾವನೋ ವೆಬ್ ಕ್ಯಾಮ್ ಫೋಟೋನ ತೆಗೆದು ಬಿಟ್ಟಿದ್ದಾನೆ, ಅದಿನ್ಯಾವ್ಯಾವ ರೀತಿಯಾದಂತಹದ್ದು ಅರ್ಥ ಮಾಡ್ಕೊಳ್ಳಿ ಅಂದ್ಬಿಟ್ಟು ಇಂತಹ ವಿಷಯಗಳನ್ನ ನಾನು ಹೇಳಿದ್ದೀನಿ. ಎಲ್ಲರೂ ಅರ್ಥವನ್ನ ಮಾಡ್ಕೊಂಡ್ರು, ಎಲ್ಲರೂ ಸರಿ ನೀವು ಹೇಳ್ತಾ ಇರೋದು ಸರಿ ಅಂತ ಹೇಳಿದ್ರು. ನಾವು ಇವಾಗ ಹೇಳ್ತೀನಿ ಕೇಳಿ, ಅವ್ರ ಅಭಿಮಾನಿಗಳು ತುಂಬಾ ಏನಂತ ಹೇಳ್ತಾರೆ, ಅಗ್ರೆಸಿವ್ ಆಗಿ ವರ್ತನೆಯನ್ನ ಮಾಡ್ತಾರೆ, ತುಂಬಾ ಒರಟುತನ ಇದೆ, ತುಂಬಾ ಕೆಟ್ಟ ಕೆಟ್ಟದಾಗಿ ನಿಂದಿಸ್ತಾರೆ. ಹೇಳಿ, ಸರಿಯಾದಂತಹ ಮಾತಲ್ಲೇ ಹೇಳಿ, ಬದಲಾಗ್ರಪ್ಪ, ಈ ರೀತಿಯಾಗೆಲ್ಲ ಮಾತನಾಡಂತಹ ತಪ್ಪು. ನಿಮ್ಮ ಮನೆಯಲ್ಲೂ ಅಕ್ಕ ತಂಗಿರು ಇರ್ತಾರೆ, ಬೇರೆಯವ್ರ ಮನೆಯಲ್ಲೂ ಇರ್ತಾರೆ, ಅರ್ಥವನ್ನು ಮಾಡ್ಕೊಳ್ಳಿ, ತುಂಬಾ ಸೂಕ್ಷ್ಮವಾಗಿ ಹೇಳಿ. ಯಾಕೆ ಅರ್ಥ ಮಾಡ್ಕೊಳ್ಳೋದಿಲ್ಲ? ಈಗ ನಾನೇ ಅದನ್ನೇ ಪ್ರಥಮ ಹಾಗೆ ರಮ್ಯ ಹೇಳಿದ ವಿಷಯವನ್ನೇ ನಾನು ಹೇಳಿದ್ದು. ನನ್ಗೇನು ಕ ಕೆಟ್ಟ ಕೆಟ್ಟ ಕಾಮೆಂಟ್ಸ್ ಬರಲಿಲ್ಲ. ನನ್ ಕೆಟ್ಟ ಕೆಟ್ಟ ಕಾಮೆಂಟ್ಸ್ ಬಂದಿದ್ದು ಬೇರೆ ಬೇರೆ ಡಿ ಪಿ ಹಾಕೊಂಡು. ಅಂದ್ರೆ ಒಂದು ಕ್ಲಿಯರ್ ಆಗಿ ಅರ್ಥವನ್ನ ಮಾಡ್ಕೊಳ್ಳಿ, ಇಲ್ಲಿ ಜಗಳ ತಂದಿಕ್ತಿರೋದು, ಜಗಳವನ್ನ ಮಾಡ್ತಾ ಇರುವಂತಹದ್ದು ಎಲ್ಲ ನಕಲಿ ಖಾತೆಗಳಿಂದ. ಯಾರ ಅಭಿಮಾನವನ್ನ ಇಟ್ಕೊಂಡಿರ್ತಾರೋ ಅವ್ರು ಸರಿಯಾಗಿ ಇದ್ದಾರೆ. ನಾನೊಬ್ಬ ಕಾಲೇಜ್ ಡೇಸಲ್ಲಿ, ಇವಾಗಲ್ಲ ನಾನು ಹೇಳ್ತಾ ಇದ್ದೀನಿ, ಕಾಲೇಜ್ ಡೇಸಿಂದ ನಾನೊಬ್ಬ ಅಪ್ಪಟನ ಸುದೀಪ್ ಅವರ ಅಭಿಮಾನಿ. ನನ್ಗೆ ಅನೇಕ ಬಾರಿ ಸುದೀಪ್ ಅವ್ರ ಜೊತೆ ಕೂತ್ಕೊಳ್ಳೋದಕ್ಕೂ ನನ್ಗೆ ಅವಕಾಶ ಸಿಕ್ಕಿದೆ, ಅವ್ರ ಜೊತೆ ಕೂತ್ಕೊಂಡು ವಿಡಿಯೋ ಮಾಡ್ಕೊಳ್ಳೋದಕ್ಕೆ, ಫೋಟೋ ತಕ್ಕೊಳ್ಳೋದಕ್ಕೆ ಎಲ್ಲ ಅವಕಾಶಗಳು ನಮ್ಮ ಜೊತೆಯಲ್ಲಿದ್ದಾಗಲೇ ಇದ್ದು. ನನ್ಗೆ ಆ ರೀತಿಯಾದಂತಹದ್ದಿಲ್ಲ. ನಾನು ಅವ್ರ ಜೊತೆ ಇರೋಂಥ ಫೋಟೋ ತಗೊಳ್ಬೇಕು, ನಾನು ಹೆಂಗೆ ನೋಡ್ಕೋಬೇಕು, ನನಗೆ ಆ ರೀತಿಯಾಗಿಲ್ಲ. ನಾನಿವಾಗ ಕೃಷ್ಣನ ಅಭಿಮಾನಿ. ಈ ರೀತಿಯಾಗಿ ಸಮಯ ಹಾಗೇನೆ ವಯಸ್ಸು ಬೆಳೀತಾ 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 ನೀವು ಬದಲಾಗ್ತೀರ. ಇವಾಗ ಯಾರೆಲ್ಲ ಕೆಟ್ಟ ಕೆಟ್ಟದಾಗಿ ಕಾಮೆಂಟ್ಸ್ ಹಾಕ್ತಿದ್ದಾರೆ, ಕೆಟ್ಟ ಕೆಟ್ಟದಾಗಿ ಮಾತನಾಡ್ತಿದ್ದಾರೆ, ನಿಮ್ಮ ಏಜ್ಗಳೆಲ್ಲ ಎಷ್ಟಾಗಿರುತ್ತೆ ಗೊತ್ತಾ? ಒಂದು ಮೂವತ್ತು ವರ್ಷದಿಂದ ಒಳಗಡೆ ಇರುತ್ತೆ. ಖಂಡಿತವಾಗಿಯೂ ಹೇಳ್ತೀನಿ, ಒಂದು ಬಾರಿ ಮೂವತ್ತು ವರ್ಷಕ್ಕೆ ದಾಟಿ ನಂತರ ನಿಮಗೆ ಗೊತ್ತಾಗ್ಬಿಡುತ್ತೆ ಅಭಿಮಾನ ಅಂದ್ರೇನು, ನಾವ್ ಯಾಕೆ ಈ ರೀತಿಯಾಗಿ ಮಾಡ್ಕೊಂಡಿದ್ದೋ ಏನು ಅಂತ. ಇವತ್ತಿನ ದಿನ ನೋಡಿ, ನಾವು ಎಲ್ಲರ ಸಿನಿಮಾವನ್ನು ನೋಡ್ತೀವಿ. ಅದು ಸುದೀಪ್ ಅವ್ರದ್ದಾಗಿರ್ಬೋದು, ದರ್ಶನ್ ರವ್ರದ್ದಾಗಿರ್ಬೋದು, ಯಶ್ ಆಗಿರ್ಬೋದು, ಪುನೀತ್ ರವ್ರದ್ದಾಗಿರ್ಬೋದು, ಯಾವ ಎಲ್ಲ ಸಿನಿಮಾವನ್ನು ನೋಡ್ತೀವಿ. ಮೊದಲು ನಿಮ್ಮ ರೀತಿಯಾಗೇನೆ ಏಯ್ ನಮ್ಗೆ ಆ ಸಿನಿಮಾಗ ನಾವು ಬರೋದೇ ಇಲ್ಲ ಅಂತ ಅಂದ್ಬಿಟ್ಟು ಗಲಾಟೆಗಳನ್ನ ಮಾಡ್ಕೊಳ್ತಾ ಇತ್ತು, ಕಿತ್ತಾಡ್ಕೊಳ್ತಾ ಇತ್ತು. ಕಾಲ ಬದಲಾದಂಗೆ ನೀವುಗಳು ಬದಲಾಗ್ತೀರಾ. ಒಂದು ಮಾತನ್ನ ಹೇಳ್ತೀನಿ ದರ್ಶನ್ ಅಭಿಮಾನಿಗಳಿಗೆ, ಅದನ್ನ ಆ, ತುಂಬಾ ತುಂಬಾ ಕ್ಲಿಯರ್ ಆಗಿ ಅರ್ಥವನ್ನ ಮಾಡ್ಕೊಳ್ಳಿ. ನನಗೆ ಚಿತ್ರಾನ್ನ ಅಂದ್ರೆ ತುಂಬಾ ತುಂಬಾ ಇಷ್ಟ. ಏನ್ ಹೇಳಿ, ಚಿತ್ರಾನ್ನ ಅಂದ್ರೆ ತುಂಬಾ ತುಂಬಾ ಇಷ್ಟ. ಆದ್ರೆ ನನ್ಗೆ ಈರುಳ್ಳಿ ಅಂದ್ರೆ ಆಗ್ ಬರೋದಿಲ್ಲ. ನಾನೇನ್ ಮಾಡ್ತೀನಿ, ಈರುಳ್ಳಿನ ತೆಗೆದು ಪಕ್ಕಕ್ಕೆ ಇಟ್ಟು ಬರೀ ಚಿತ್ರಾನ್ನ ಮಾತ್ರ ತಿಂತೀನಿ. ಅದೇ ರೀತಿಯಾಗಿ ನಮ್ಮ ಬದುಕಲ್ಲೂ ಸಹ ಬೇಡದಾದಂತಹ ವಿಷಯಗಳಿಗೆ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗ್ಬಿಡಿ, ಬಿಟ್ಬಿಡಿ. ಅವರೇ ಸರಿ ಇಲ್ಲ ಅಂತ ಬಿಟ್ಬಿಡಿ. ನೀವು ಕಾಮೆಂಟ್ ಮಾಡೋದ್ರಿಂದ ಏನು ಬರೋದಿಲ್ಲ, ಏನ್ ಬರುತ್ತೆ, ಎಂಥದ್ದು ಬರೋದಿಲ್ಲ. ಅರ್ಥವನ್ನ ಮಾಡ್ಕೊಳ್ಳಿ. ಸುಮ್ಮನೆ ಅದ್ ಏನು ಪ್ರಯೋಜನ ಇಲ್ಲ. ಈ ದೊಡ್ಡದಾಗಿ ಸೆಲೆಬ್ರಿಟಿ ಅಂತದಕ್ಕೆ ಹೋಗಿರೋಂಥವ್ರು ಒಂದು ಇವನ್ನೆಲ್ಲ ಅರ್ಥವನ್ನ ಮಾಡ್ಕೊಳ್ಬೇಕು. ಒಂದೋ ಎರಡೋ ಮೂರೋ ಕಾಮೆಂಟ್ ಬಂದ್ರೆ ನೋಡ್ತಾರೆ ಜನ. ಸಾವಿರಾರು ಬಂದಾಗ ಈಗ ನನ್ಗೆ ಎಷ್ಟು ಬರ್ತಿರ್ತವೆ ಅಂತ ನಾನು ತೆಗೆದು ನೋಡೋಕ್ಕೆ ಹೋಗೋದಿಲ್ಲ. ಎಲ್ಲ ಅಪ್ಪಿ ತಪ್ಪಿ ಕಣ್ ತಪ್ಪಿ ನೋಡಿದಾಗ್ಲೂ ಸಹ ಒಂದೆರಡು ಕಾಣಿಸ್ಕೊಳ್ತವೆ. ಮಾಡೋರು ಮಾಡ್ಕೊಳ್ತಾರೆ. ನೀವು ಮಾಡ್ತಾ ಇರುವಂತಹ ಕೆಲಸಗಳಿಂದ ಅಭಿಮಾನಿಗಳು ಹೇಳ್ತಿದ್ದೀನಿ ಕೇಳಿ, ಅಲ್ಲಿ ಆ ಮನುಷ್ಯ ಕಷ್ಟ ಅನುಭವಿಸ್ತಾ ಇರೋದು. ಮನೇಲಿ ಅಡುಗೆ ಮಾಡಿರ್ತಾರೆ, ಒಂದು ಕಲ್ ಸಿಕ್ಬಿಡುತ್ತೆ ಊಟ ಮಾಡ್ಬೇಕಾದ್ರೆ. ಒಂದು ಕಲ್ ಸಿಕ್ತು ಅಂತ ಅಂದ್ಬಿಟ್ಟು ಊಟನೇ ಬಿಸಾಕ್ಬಿಡ್ತೀವ? ಇಲ್ಲ ತಾನೆ. ಹಾಗೇನೆ ದರ್ಶನ್ ರವರ ವಿಚಾರದಲ್ಲಿ ಈಗ ಒಂದು ಕಲ್ ಸಿಕ್ಕಿದೆ, ಹಾಗಂತ ಊಟವನ್ನು ತೆಗೆದು ಬಿಸಾಕೋದಕ್ಕಾಗೋದಿಲ್ಲ. ಕೆಲವೊಂದಷ್ಟು ಸೂಕ್ಷ್ಮವಾದಂತಹ ವಿಷಯಗಳನ್ನ ಸರಿಯಾಗಿ ಅರ್ಥವನ್ನ ಮಾಡ್ಕೊಳ್ತೀರಾ ಅಂತ ನಾನಂತ ತಿಳ್ಕೊಂಡಿದ್ದೀನಿ ಅಂತ ಹೇಳ್ತಾ, ದಯಮಾಡಿ ದಯಮಾಡಿ ನನ್ನ ದರ್ಶನ್ ಅಭಿಮಾನಿಗಳಿಗೆ ಮತ್ತೆ ಮತ್ತೆ ಕೇಳ್ಕೊಳ್ಳೋದು, ವೈಯಕ್ತಿಕವಾಗಿ ಯಾರನ್ನೂ ನಿಂದಿಸೋದಕ್ಕೆ ಹೋಗ್ಬೇಡಿ. ನೀವು ಅತಿಯಾದಂಥ ಅತಿಯಾದಂಥ ಅಭಿಮಾನವನ್ನು ಇಟ್ಕೊಂಡಿದ್ದೀರಂತ ನನಗೆ ಗೊತ್ತು. ನಿಮ್ಮ ಅತಿಯಾದಂಥ ಅತಿಯಾದಂಥ ಅಭಿಮಾನ ಆ ಮನುಷ್ಯನಿಗೆ ತೊಂದರೆ ಆಗ್ಬಾರ್ದು. ನಿನ್ನೆಯಿಂದ ನಾನು ನೋಡ್ತಾ ಇದ್ದೀನಿ, ಅಪ್ಡೇಟ್ಸ್ಗಳೆಲ್ಲ ಬರ್ತಾ ಇದ್ದಾವೆ. ನನಗೂ ಎಲ್ಲೋ ಒಂದು ಕಡೆ ಬೇಜಾರಾಗ್ತಾ ಇರುತ್ತೆ, ಎಲ್ಲೋ ಒಂದು ಕಡೆ ತುಳಿಬೇಕು ಆ ಮನುಷ್ಯನ ಅಂತ ಅಂದ್ಬಿಟ್ಟು ನಿರ್ಧಾರ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಏನು ಮಾಡೋದಕ್ಕಾಗೋದಿಲ್ಲ ಬಿಡಿ, ಆ ವಿಷಯಗಳನ್ನೆಲ್ಲ ನಾನು ವಿಡಿಯೋದಲ್ಲಿ ಹೇಳೋದಕ್ಕಾಗೋದಿಲ್ಲ. ನಾಳೆ ದಿನ ಗೊತ್ತಿಲ್ಲ ಯಾ ಯಾವ ಸರ್ಕಾರ ಇರೋದು ಅಂತ. ನಮ್ಮ ದೊಡ್ಡದಾದಂಥ ಹೆಮ್ಮೆಯಾದಂಥ ಸರ್ಕಾರ ಇರೋದು. ಆಮೇಲೆ ಇದಕ್ಕೂ ನನಗೆ ಯಾವ್ದಾದ್ರು ಒಂದು ಕೇಸ್ ಹಾಕ್ಬಿಡ್ತಾರೆ ಅಂತ ಕಾಯ್ತಿರ್ತಾರೆ ನನ್ನ ವಿಚಾರದಲ್ಲಿ ತಗ್ಲಾಕೊಳ್ಳಿ ಅಂತ. ಬದಲಾಗಿ ಅಂತ ತಮ್ಮಲ್ಲೆಲ್ಲ ಕೇಳ್ಕೊಳ್ತಾ ದರ್ಶನ್ ಅಭಿಮಾನಿಗಳಲ್ಲಿ ಆ ಕೃಷ್ಣ ನಿಮ್ಗೆಲ್ಲ ಒಳ್ಳೇದ್ ಮಾಡ್ಲಿ ಅಂತ ಕೇಳ್ಕೊಳ್ತಾ ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.